ನಮಸ್ತೆ ಸ್ನೇಹಿತರೆ, ಸ್ನೇಹಕ್ಕೆ ಇನ್ನೊಂದು ಹೆಸರೇ ಅವನು. ಸುದೀಪ್ ಮತ್ತೆ ದರ್ಶನ್ ಒಟ್ಟಿಗಿದ್ರೆ ಯಾವತ್ತೂ ಕೂಡ ಅಪ್ಪಿತಪ್ಪಿಯೂ ಆ ವಿಚಾರ ಮಾತನಾಡುತ್ತಿರಲಿಲ್ಲ. ಏನದು ಅಂತ ಗೊತ್ತಾ? ಬನ್ನಿ ನೋಡೋಣ. ಅದಕ್ಕೆ ಮುಂಚೆ ಇಲ್ಲಿ ಯಾರೆಲ್ಲ ಸುದೀಪ್ ಹಾಗೂ ದರ್ಶನ್ ಸರ್ ಫ್ಯಾನ್ಸ್ ಇದ್ದೀರೋ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾರ ದೃಷ್ಟಿಯೂ ಬೀಳದ ಸುದೀಪ್ ಮತ್ತು ದರ್ಶನ್ ಜೋಡಿ ದೂರವಾಗಿದ್ದೇಕೆ? ದರ್ಶನ್ ಮತ್ತು ಸುದೀಪ್ ಒಂದೆಡೆ ಸೇರಿದಾಗ ಯಾವ ವಿಚಾರವನ್ನು ಮಾತನಾಡುತ್ತಿರಲಿಲ್ಲ? ಸ್ನೇಹಕ್ಕೆ ಇನ್ನೊಂದು ಹೆಸರಾಗಿದ್ದ ಸುದೀಪ್ ಬಗ್ಗೆ ದರ್ಶನ್ ಮುನಿಸಿಕೊಂಡಿದ್ದೇಕೆ? ಸ್ನೇಹಿತರ ದಿನದ ನಿಮಿತ್ತ ಹೀಗೊಂದು ನೆನಪು. ಕನ್ನಡ ಸಿನಿಮಾ ಅಭಿಮಾನಿಗಳ ಆ ಆಸೆ ಈಡೇರದೆ ಕೆಲ ವರ್ಷಗಳೇ ಕಳೆದಿವೆ. ಸಣ್ಣ ವಿಚಾರಕ್ಕೆ ಮುನಿಸಿಕೊಂಡಿದ್ದ ದರ್ಶನ್ ಮತ್ತು ಸುದೀಪ್ ಅದ್ಯಾವಾಗ ಒಂದಾಗ್ತಾರೆ ಅಂತ ಅವರ ಕೋಟ್ಯಾಂತರ ಫ್ಯಾನ್ಸ್ ಎದುರು ನೋಡುತ್ತಿದ್ದಾರೆ. ಆದರೆ ಈವರೆಗೆ ಅಂತ ಗಳಿಗೆ ಬಂದಿಲ್ಲ. ದರ್ಶನ್ ಮೇಲೆ ಹೊಸಪೇಟೆಯಲ್ಲಿ ಚಪ್ಪಲಿ ಎಸೆತವಾದಾಗ ಸುದೀಪ್ ಸಹ ಈ ವಿಚಾರವನ್ನು ಖಂಡಿಸಿ ದರ್ಶನ್ ಪರ ನಿಂತಿದ್ದರು. ಸುದೀಪ್ ಮಾತಿಗೆ ದರ್ಶನ್ ಕಡೆಯಿಂದಲೂ ಕೂಡ ಧನ್ಯವಾದದ ಮಾತು ಬಂದಿತ್ತು. ಆದರೆ ಅದು ಅಷ್ಟಕ್ಕೆ ನಿಂತಿತೇ ವಿನಃ ಮುಂದುವರಿಯಲಿಲ್ಲ. ಒಂದಾಯ್ತು ಎನ್ನುವಷ್ಟರಲ್ಲೇ ವಿಘ್ನ ಬರ್ತದೆ. ಇನ್ನೇನು ದರ್ಶನ್ ಮತ್ತೆ ಸುದೀಪ್ ಸರ್ ಒಂದಾದರು ಎಂದು ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡಿದರು. ದ್ವೇಷ ಮರೆತು ಇಬ್ಬರ ಫ್ಯಾನ್ಸ್ ಖುಷಿಯಾಗಿದ್ದರು. ಆಗಲೂ ಅದ್ಯಾವುದಕ್ಕೂ ಸೊಪ್ಪು ಹಾಕದ ದರ್ಶನ್ ಕಾಲಾಯ ತಸ್ಮಯ ನಮಃ ಎಂಬ ಪೋಸ್ಟ್ ಹಾಕಿದ್ದರು.
ಅದಾದ
ಅದಾದ ಬಳಿಕ be alone to be happy, be happy to be alone with my celebrities ಎಂದು ಬರೆದುಕೊಂಡು ನಾನು ಒಂಟಿಯಾಗಿಯೇ ಖುಷಿಯಾಗಿದ್ದೇನೆ ಎಂದಿದ್ದರು. ಅಲ್ಲಿಗೆ ಫ್ಯಾನ್ಸ್ ಎದೆಯಲ್ಲಿ ಚಿಗುರೊಡೆದಿದ್ದ ಆಸೆಯೊಂದು ಕಮರಿತ್ತು. ಅದ್ಯಾವ ಗಳಿಗೆ ಇವರನ್ನು ದೂರ ಮಾಡಿತು? ಹಾಗಾದರೆ ಯಾರ ದೃಷ್ಟಿಯೂ ಬೀಳದ ಈ ಜೋಡಿ ದೂರವಾಗಿದ್ದೇಕೆ? ದರ್ಶನ್ ಮತ್ತು ಸುದೀಪ್ ಒಂದೆಡೆ ಸೇರಿದಾಗ ಯಾವ ವಿಚಾರವನ್ನು ಮಾತನಾಡುತ್ತಿರಲಿಲ್ಲ? ಸ್ನೇಹಕ್ಕೆ ಇನ್ನೊಂದು ಹೆಸರಾಗಿದ್ದ ಸುದೀಪ್ ಬಗ್ಗೆ ದರ್ಶನ್ ಮುನಿಸಿಕೊಂಡಿದ್ದಕ್ಕೆ ಕಾರಣ ಏನು ಅಂತ ನಾವು ನೋಡೋಣ. ನಟ ದರ್ಶನ್ ಮತ್ತು ಸುದೀಪ್ ಸ್ನೇಹಕ್ಕೆ ಮುಳುವಾಗಿದ್ದು ಸುದೀಪ್ ನೀಡಿದ ಆ ಒಂದು ಹೇಳಿಕೆ. ಮೆಜೆಸ್ಟಿಕ್ ಸಿನಿಮಾ ಆಫರ್ ಮೊದಲು ನನಗೆ ಬಂದಿತ್ತು, ಅದನ್ನು ನಾನು ದರ್ಶನ್ಗೆ ಬಿಟ್ಟುಕೊಟ್ಟೆ ಎಂದಿದ್ದರು. ಸುದೀಪ್ ಅವರ ಈ ಹೇಳಿಕೆಯೇ ದರ್ಶನ್ ಅವರನ್ನು ಕೆರಳಿಸಿತು. ಇನ್ಮುಂದೆ ನಾನು ಮತ್ತು ಸುದೀಪ್ ಸ್ನೇಹಿತರಲ್ಲ, ಚಿತ್ರರಂಗದ ಇಬ್ಬರು ಕಲಾವಿದರಷ್ಟೇ ಎಂದು ಹೇಳಿದ್ದರು.
ಸುದೀಪ್
ನನ್ನ ಬೆಸ್ಟ್ ಫ್ರೆಂಡ್ ಎಂದಿದ್ದ ದರ್ಶನ್. ಈ ಘಟನೆ ನಡೆಯುವುದಕ್ಕೂ ಮೊದಲು ಸ್ನೇಹದ ಬಗ್ಗೆ ಅಂಬರೀಷ ಸಿನಿಮಾದ ಬಿಡುಗಡೆಯ ಸುದ್ದಿಗೋಷ್ಠಿಯಲ್ಲಿ ನಟ ದರ್ಶನ್ ಅವರಿಗೆ ಪ್ರಶ್ನೆಯೊಂದು ಎದುರಾಗಿತ್ತು, ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ಎಂದು. ಅದಕ್ಕೆ ಎಲ್ಲರ ಸಮ್ಮುಖದಲ್ಲಿ ಜೋರಾಗಿಯೇ ಹೇಳಿಕೊಂಡಿದ್ದರು, ಸುದೀಪ್ ನನ್ನ ಬೆಸ್ಟ್ ಫ್ರೆಂಡ್, ಸ್ನೇಹಕ್ಕೆ ಇನ್ನೊಂದು ಹೆಸರು ಅವನು ಎಂದಿದ್ದರು. ಮುಂದುವರೆದು ನಾವು ಭೇಟಿಯಾದಾಗಲೆಲ್ಲ ಒಂದು ವಿಚಾರವನ್ನು ಹೊರತುಪಡಿಸಿ ಎಲ್ಲಾ ವಿಚಾರಗಳ ಬಗ್ಗೆ ಮಾತನಾಡುತ್ತಿದ್ದೆವು. ಫ್ಯಾಮಿಲಿ, ಮಕ್ಕಳ ಬಗ್ಗೆ ಮಾತನಾಡುತ್ತೇವೆ, ಅದನ್ನೊಂದು ಬಿಟ್ಟು ಎಂದಿದ್ರು ನಟ ದರ್ಶನ್. ಅಷ್ಟಕ್ಕೂ ದರ್ಶನ್ ಮತ್ತು ಸುದೀಪ್ ಒಟ್ಟಿಗೆ ಸೇರಿದಾಗ ಸಿನಿಮಾ ವಿಚಾರವನ್ನು ಮಾತನಾಡುತ್ತಿರಲಿಲ್ಲ. ಅದರಲ್ಲೂ ಸುದೀಪ್ ಸಿನಿಮಾ ಬಗ್ಗೆ ದರ್ಶನ್ ಆಗಲಿ, ದರ್ಶನ್ ಸಿನಿಮಾ ಬಗ್ಗೆ ಸುದೀಪ್ ಆಗಲಿ ಮಾತನಾಡುತ್ತಿರಲಿಲ್ಲವಂತೆ. ಸಿನಿಮಾ ವಿಚಾರವನ್ನು ಸ್ನೇಹದಲ್ಲಿ ಬೆರೆಸದೆ ವೈಯಕ್ತಿಕ ಸಮಸ್ಯೆಗಳ ಬಗ್ಗೆ ಇಬ್ರು ಶೇರ್ ಮಾಡಿಕೊಳ್ಳುತ್ತಿದ್ದರು. ಆದರೆ ಈ ಸ್ನೇಹಿತರು ಇದೀಗ ದೂರವಾಗಿ ವರ್ಷಗಳೇ ಕಳೆದಿವೆ. ಇತ್ತೀಚೆಗಷ್ಟೇ ಕೊಲೆ ಆರೋಪದ ಮೇಲೆ ದರ್ಶನ್ ಜೈಲಿ ಜೈಲಿನಲ್ಲಿದ್ದಾರೆ. ಈ ಬಗ್ಗೆಯೂ ಕೂಡ ಮಾಧ್ಯಮದ ಮುಂದೆ ಬಂದಾಗ ಹೆಚ್ಚೇನು ಮಾತನಾಡದೆ ಕಾನೂನು ಇದೆ, ಅದನ್ನು ಕಾನೂನೇ ನಿರ್ಧಾರ ಮಾಡಲಿದೆ ಎಂದಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಂಥ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು ಅವರು. ತುಂಬಾ ಕಡೆ ಒಟ್ಟಿಗೆ ಕಾಣ ಸಿಗ್ತಿದ್ರು. ಆದರೆ ಅದ್ಯಾವ ಗಳಿಗೆಯಲ್ಲಿ ದೂರ ಆದ್ರೋ ಗೊತ್ತಿಲ್ಲ. ತುಂಬಾ ಕೆಟ್ಟ ಟೈಮ್ ಅನಿಸ್ತದೆ. ಸೊ ಹಾಗಾಗಿ ಇಷ್ಟು ವರ್ಷಗಳೇ ಕಳೆದ್ರು ಕೂಡ ಅವರು ಜೊತೆ ಆಗ್ಲೇ ಇಲ್ಲ. ಇನ್ನು ಮುಂದೆ ಕೂಡ ಜೊತೆ ಆಗ್ತಾರಾ ಇಲ್ವೋ ಅನ್ನೋದು ಗೊತ್ತಾಗ್ಲಿಲ್ಲ, ಗೊತ್ತಾಗ್ತಾ ಇಲ್ಲ. ದೇವರು ಅವರಿಬ್ಬರನ್ನು ಮತ್ತೆ ಜೊತೆಯಾಗಿ ಇರುವಂತೆ ಮಾಡಲಿ, ಹಾಗೆಯೇ ಇಬ್ಬರಿಗೂ ಒಳ್ಳೇದಾಗ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಿರೋ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.